ನೋಡ್ರಿ ಹಸು ನೋಡ್ರಿ ಹೆಂಗೈತಿ, ಹಸುದ ಕ್ವಾಲಿಟಿ ನೋಡ್ರಿ. ಇದ್ರೆ ಹಲ್ಲು
ಇದನ್ನು ಮೂರನೇ ಸುಲ ಹೊಸಬಾಯಿ ರೀ, ಕಡೆ ಎಲ್ಲ ಐತ್ರಿ.
ಹೆಂಗೈತಿ ಹಸು. ಓಕೆ,
ಸರಟ್ಲ
ಎರಡು ಹಲ್ಲಿಂದು ಬೇಕು, ಆಮೇಲೆ ಚೊಟ್ಲು ಸೋಲಿದ್ದಿದ್ದು ಬೇಕು ಅಂತ ಭಾಳ ಜನ ಇಷ್ಟಪಡೋರಿರ್ತೀರಿ. ಸೊ ಜಾಸ್ತಿ ಇದು ಸಿಕ್ಕಾಪಟ್ಟೆ ಇಷ್ಟ ಆಯ್ತು, ಮಸ್ತ್ ಐತೆ ಹಸು. ಕೇಳೋಣ, ಚೆನ್ನಾಗೈತಿ. ಇವಾಗ ನೀವು ನೋಡು, ಇವಾಗ
ಇದು ಮೂರನೇ ಸುಲ್ ರೀ.
ಮೂರನೇ ಸೂಲು.
ಹಾಂ, ಕಡೆ ಎಲ್ಲ ಐತ್ರಿ.
ಹ್ಞೂ ರೀ.
1000 2000 ರೂಪಾಯಿ ಸೆಣೆ ಥರ ಮಾಡ್ಕೊಂತ
ನಮಸ್ಕಾರ ಸ್ನೇಹಿತರೆ ಎಲ್ರಿಗೂ. ನೋಡ್ರಿ, ಇವತ್ತು ಕಂಚರಗಟ್ಟೆ ಆಗದ ನಾನು.
ಹೊಲ್ದಾಗ ಹೋಗ್ಕಂದ್ರ ಅಲ್ಲಿ ಆ ತೋಟದಾಗ
ಏನು ಲಾಸ್ಟ್ ವಿಡಿಯೋ ನೋಡಿದ್ರಲ್ಲ HF ಹಸುಗಳದ್ದು.
ಬಿಡ ಹಾಕಳ ಹಾಕ ಮರಿ ಹಾಕ್ಯಂದು ಹೊಕ್ಕ ಹೊತ್ಲಾಗ.
ಆಮೇಲೆ ಈ ಸತಿ
ಅಣ್ಣ ಕರುದಿ ಐತಣ್ಣ ನಿಮ್ಮ ಅಜ್ಜಪ್ಪಣ ಸ್ವಲ್ಪ ನನ್ನ ಮಾ ಇಲ್ಲಣ್ಣ, ಕರುದಿ ಐತದ, ಹಂಗ್ಯಾಕೆ ಮಾಡಾಕತ್ತೀರ?
ಹಸುಗಳು ಭಾಳ ಅದಾವು, ಆಮೇಲೆ ಭಾರಿ ಮಸ್ತ್ ಮಸ್ತ್ ಹಸು ಅದಾವು ಸ್ನೇಹಿತರೆ. ಈ ಸತಿ ಒಳ್ಳೆ ಹಸು ತಂದಾರ ನೋಡ್ರಿ ಇವ್ರು, ಮಸ್ತ್ ಮಸ್ತ್ ತಂದಾರ.
ಇಲ್ಲ, ಅದು ಕರುದಿ ಕರುದಿನ ಅಲ್ಲಿ ಅಣ್ಣ ಅದು.
ಸುತ್ತ ಮಾಡಿಬಿಡ ಅಂತ ಹೇಳ್ತೆ.
ನೋಡ್ರಿ ಹಸು ನೋಡ್ರಿ ಬರೀ ಹೆಂಗದಾವು,
ಇನ್ನು ಇದು ಮಾಡೋದಲ್ಲ ಅಂದ್ರೆ
ಇಲ್ಲ, ಕರುದಿ ಐತಗ ಹೇಳ್ರಿ,
ಭಾರಿ
ಲಾಸ್ಟ್
ವ್ಯಾಪಾರ ಕೊಡ್ತೀನಿ.
ಒಳ್ಳೆ ಒಳ್ಳೆ ಮಸ್ತ್
ಏನು ಮತ್ತೇನು ಹೇಳೋದಿಲ್ಲ,
ಏ 70ರದ ವ್ಯಾಪಾರ ಬ್ಯಾಡ ತಗ ಹೇಳ್ರಿ.
ಹಸುಗಳು
ಕೊಟ್ಕ ಹೋಗಂಗ ಯಾರಿಗಾರ ಕೊಟ್ಕ
ಈ ಸತಿ ಲಾಟ್ ಒಳಗೆ ಬಂದತ್ ನೋಡ್ರಿ ಸ್ನೇಹಿತರೆ ಎಲ್ರು.
ಇಲ್ಲ, 70ರದ ವ್ಯಾಪಾರ ಬೇಡ.
ಆಕಳನ ಬೇಡ ಬರ್ರಿ ಹೋಗಂಬರ್ಲಿ ಅಜ್ಜ ಬೇಡ ಬರ್ರಿ ಸುಮ್ಮನೆ ಅಲ್ಲಿ ಮಟ್ಟ ಯಾವ ಬರ್ರಿ ಬರ್ರಿ ನಾವು ಲಾಸ್ಟ್ ಕೊಡೋ ರೊಕ್ಕ ಕೊಡ
ನೋಡ್ರಿ ಟೋಟಲ್ ನೋಡ್ರಿ ಎಷ್ಟು ಅದು, 1 2 3 4 5
ಏ ದೇವರಾಣಿ ಕರುದಿ ದೂರ ಐತಿ ಬಿಡೋಣ ಅದ.
6 7 8, ಒಟ್ಟು ಅಲ್ಲೊಂದು 9 ಟೋಟಲ್ ಹಸು ಅದ ಅಂತ ನೋಡ್ರಿ ಸ್ನೇಹಿತರೆ. ಒಂದೆರಡು ಹಾಲ್ ಬ್ಲ್ಯಾಕು ಇದು ಇದ್ರೊಳಗೆ. ಸರಿ ಸ್ನೇಹಿತರೆ, ಬರ್ರಿ ಶುರು ಮಾಡೋಣ ನಮ್ಮ ಇವಾಗ ವಿಡಿಯೋನ. ಸೊ ಅಣ್ಣಾರಿಗೆ ಮಾಹಿತಿ ಕೇಳೋಣ ಇದ್ರ ಬಗ್ಗೆ. ಸ್ನೇಹಿತರೆ ನೋಡ್ರಿ, ಇದು ಈ ಹಸು ವ್ಯಾಪಾರ ಆಗೈತಿ ಇವರಿಗೆ, ಯಜಮಾನ್ರಿಗೆ. ಇದು ಹಾಲ್ ಬ್ಲ್ಯಾಕ್, ಇದು ಹಾಲ್ ಬ್ಲ್ಯಾಕ್ ಅಲ್ರಿ ಬಾಬಣ್ಣರ?
ಹಾಂ, ಹ್ಞೂ ರೀ.
ಓಕೆ ಸರಿ ರೀ, ಸರಿ. ಆಮೇಲೆ ಎಷ್ಟಕ್ಕಾತ್ರಿ ವ್ಯಾಪಾರ?
75,000ಕ್ಕೆ ಆತು ಸರ್.
75ಕ್ಕೆ ಆತು.
ಹ್ಞೂ ರೀ.
ಓಕೆ, 75ಕ್ಕೆ ಆತ್ರಿ. ಸರಿ ರೀ. ಆಮೇಲೆ ಎಲ್ಲಿ ಕೊಟ್ರಿ ಅದನ್ನು ಹಸು?
ಕಂಚರಿ ಇದಕ್ಕೆ ಗುತ್ಲಕ್ಕೆ ಕೊಟ್ಟಿವಿ ರೀ.
ಗುತ್ಲಕ್ಕೆ ಕೊಟ್ಟಿರಿ.
ಹ್ಞೂ ರೀ.
ಓಕೆ, ಗುತ್ಲಕ್ಕೆ ವ್ಯಾಪಾರ ಆಗೈತೆ ಅಂತ ನೋಡ್ರಿ ಸ್ನೇಹಿತರೆ. ಓಕೆ ಸರಿ ರೀ. ಆಮೇಲೆ ಯಜಮಾನ್ರ, ಹಸು ತೊಗೊಂಡಿರಲ್ಲ, ಏನು ಅನ್ಸತ್ತೆ ನಿಮಗೆ? ಖುಷಿ ಅದಿರಿ ವ್ಯಾಪಾರದಿಂದ?
ವ್ಯಾಪಾರ ತಗೊಂಡವ್ರಿ ಖುಷಿ ಐತೆ ನಮಗೆ.
ಹಾಂ,
ನಮ್ಗೆ ಹಾಲು ಹಿಡ್ತೈತಿ, ಗ್ಯಾರಂಟಿ ಐತಿ.
ಹ್ಞೂ ರೀ.
ಹಾಂ, ಮುಂದೆ ನಾವು ಅದನ್ನು ಜೋಪಾನ ಮಾಡ್ಬೇಕಂತೇಳಿ ಹೇಳಕತ್ತೀವಿ.
ಓಕೆ ರೀ, ಹ್ಞೂ ರೀ.
ಹ್ಞೂ.
ಓಕೆ ಸರಿ ರೀ. ಬಾಬಣ್ಣ, ಇದು ಹಲ್ಲು ರೀ?
ಅಲ್ರಿ, ಕಡೆ ಅಲ್ರಿ.
ಕಡೆ ಹಲ್ಲು ಸ್ನೇಹಿತರೆ. ನೋಡ್ರಿ ಇಲ್ಲಿ ಇದ್ರ ಕೆಚ್ಚಲ್ ಕ್ವಾಲಿಟಿ ಚೆನ್ನಾಗೈತಿ, ಒಳ್ಳೆ ಹಸು ಐತಿ ಹಾಲ್ ಬ್ಲ್ಯಾಕ್ ಒಳಗೆ. ಸೊ ಇದು ಒಂದು ಸ್ವಲ್ಪ ಕುರ್ಗಾಲ್ ದನ ಬಂದಂಗೆ ಬರ್ತೈತಿ, ಸೊಂಟ ಎಲ್ಲ ಅಗಲೈತಿ, ಒಳ್ಳೆ ತಡಿಯಂಥ ದನನೂ ಐತಿ ಇದು. ಈಗ ತೋಟದಾಗ ಎಲ್ಲರ ಬಿಟ್ಟರು ಅಡ್ಡಾಡಿ ಮೇಯಂಥದ್ದು ಐತಿ ಇದು ನೋಡಿರಿ ಸ್ನೇಹಿತರೆ. ಓಕೆ ಸರಿ ರೀ. ಓಕೆ ಸ್ನೇಹಿತರೆ ನೋಡ್ರಿ, ಇವಾಗ ಮೊದಲನೇ ಹಸು ತೊಗೊಂಬರ್ತಾ ಇದ್ದಾರೆ ಸದ್ದಾಮಣ್ಣಾರು. ಓಕೆ ನೋಡ್ರಿ ಹಸುನ. ಓಕೆ
ಉಪ್ಪುರ್ಲೆ ಉಪ್ಪುರ್.
ನೋಡಿರಿ ಹಸು ನೋಡ್ರಿ ಹೆಂಗೈತಿ, ಹಸುದ ಕ್ವಾಲಿಟಿ ನೋಡ್ರಿ, ಬರೋಬ್ಬರಿ ಮಸ್ತ್ ಐತಿ, ಭಾಳ ಚಲೋ ಐತಿ ಹಸು, ಹೆವಿ ಐತಿ ಸ್ನೇಹಿತರೆ. ಸಿಕ್ಕಾಪಟ್ಟೆ ಈ ಸತಿ ಈ ಬ್ಯಾಚ್ ಒಳಗೆ ಭಾಳ ಚೆನ್ನಾಗಿರುವಂಥ ಹಸುಗಳನ್ನು ತಂದಾರ.
ರೈತರು ಹೇಳ್ಯಾರ್ರಿ 20 ಲೀಟ್ರ್ ಹಾಲು ಅದಕ್ಕೆ.
ಆಮೇಲೆ ಏನಪ್ಪ ಅಂತಂದ್ರೆ ಈ ಹಸುಗಳಿಗೆ ತಕ್ಕಂಗೆ ನೀವು ಜೋಪಾನ ಇದಕ್ಕೆ ಕಾಳಜಿ ಮಾಡ್ಕೊಂಡು ಹೋದರೆ ಇದು ಒಳ್ಳೆ ನಿಮಗೆ ಆದಾಯ ತಂದು ಕೊಡೋದು ಸ್ನೇಹಿತರೆ.
ಗಡ್ಡಿ ಅನ್ನೋನ ಹೇಳ್ಯಾರ 20 ಲೀಟ್ರ್ ಹಾಲು ಅದಕ್ಕೆ.
ಸಿಕ್ಕಾಪಟ್ಟೆ ಒಳ್ಳೆ ಕ್ವಾಲಿಟಿ ಒಳಗೆ ಐತಿ ಇದು HF ನೋಡ್ರಿ ಅದು. ಓಕೆ, ಬರ್ರಿ ಬಾಬಣ್ಣಾರ.
ಹಾಂ ಬಂದ್ರಿ.
ಓಕೆ ನೋಡ್ರಿ ಬಂದರು ಬಾಬಣ್ಣಾರ. ಆಮೇಲೆ ನಮಸ್ಕಾರ.
ನಮಸ್ಕಾರ ರೀ.
ಹ್ಞೂ ರೀ. ಆಮೇಲೆ ಟೋಟಲ್ ಎಷ್ಟು ತಂದಿರಿ ಇವತ್ತು?
9 ತಂದೀವಿ ರೀ.
9 ಅದಾವ್ರಿ.
ಹ್ಞೂ ರೀ.
ಸರಿ ರೀ. ಓಕೆ, ಇದು ಮೊದಲನೇದು ರೀ. ಇದು ಹಲ್ ರೀ?
ಅಲ್ಲಿ ಕಡೆ ಅಲ್ರಿ ಇದು.
ಕಡೆ ಹಲ್ ರೀ?
ಹ್ಞೂ ರೀ.
ಓಕೆ, ಕಡೆ ಹಲ್ ಅಂತ ನೋಡ್ರಿ ಸ್ನೇಹಿತರೆ. ಆಮೇಲೆ ಇದು ಎಷ್ಟನೇ ಸುಲ್ ರೀ?
ಈಗ ಇಳಿದ್ರೆ ಮೂರನೇ ಸುಲ್ ರೀ ಇದು.
ಇಳಿದ್ರೆ ಮೂರನೇದು.
ಹ್ಞೂ ರೀ.
ಆಮೇಲೆ ಇದಕ್ಕೆಲ್ಲ ವ್ಯಾಪಾರ ರೀ?
ವ್ಯಾಪಾರ ಇದಕ್ಕೆ 1.30 ಹೇಳ್ತೀವಿ ರೀ.
1.30 ಹೇಳ್ತೀರಿ.
ಹ್ಞೂ ರೀ.
ಹಾಂ ಹಾಂ, ಇಳಿದ್ರೆ ಇವಾಗ ಮೂರನೇದಲ್ಲ ರೀ?
ಹಾಂ, ಇಳಿದ್ರೆ ಮೂರನೇದು ರೀ.
ಸರಿ ರೀ. ಎಷ್ಟು ಟೈಮ್ ಆಕತ್ರಿ ಇನ್ನೂ ಇಳಿಯೋಕೆ?
ಇನ್ನೂ ಒಂದು 20 ದಿನ ಐತ್ರಿ ಟೈಮ್.
ಇನ್ನೊಂದು 20 ದಿನ ಟೈಮ್ ಐತಿ. ಓಕೆ, ಇನ್ನೊಂದು 20 ದಿನ ಐತೆ ಅಂತ ನೋಡ್ರಿ ಸ್ನೇಹಿತರೆ.
ಹ್ಞೂ ರೀ.
ಫೈನಲ್ ಲಾಸ್ಟ್ ಎಲ್ಲಿಗೆ ಬಂದ್ರೆ ಕೊಡ್ತೀರಿ ಇದನ್ನು?
ಹೆಚ್ಚು ಕಮ್ಮಿ ಕೊಡ್ತೀವಿ ಸರ್, ಒಂದು 1.20 ಬಂದ್ರೆ ಕೊಡ್ತೀವಿ ಸರ್.
1.20 ಬಂದ್ರೆ ಕೊಡ್ತೀರಿ.
ಹ್ಞೂ ಸರ್.
ಆಮೇಲೆ ಹಾಲಿಂದ ಏನು ಹೇಳ್ತೀರಿ ಅದ್ರ ಅಪೇಕ್ಷೆ?
ಅವ್ರು ರೈತರು ಹೇಳ್ಯಾರ ಸರ್, ಒಂದು ಹೊತ್ತಿಗೆ 20 ಲೀಟ್ರ್ ಹೇಳ್ಯಾರ ರೀ.
ಹ್ಞೂ ರೀ.
ರೈತರು ಹೇಳ್ಯಾರ ರೀ.
ಹ್ಞೂ ರೀ.
ನಾವು 4 ಮಲ್ಯಾಗ 4 ದಾರಿ ತೋರ್ಸೋದ್ರಿ.
ಹ್ಞೂ ರೀ.
ಹ್ಞೂ,
ಓಕೆ ರೀ. ಏನು ರೀ ಅದು ನಾಲ್ಕು ಮಲ್ಯಾಗ ನಾಲ್ಕು ದಾರಿ ತೋರ್ಸೋದಂದ್ರೆ?
ಹಾಲು ತೋರ್ಸೋದ್ರಿ.
ಹ್ಞೂ
4 ಮಲ್ಯಾಗ 4 ದಾರಿ ಹಾಲು ತೋರ್ಸೋದ್ರಿ.
ಹ್ಞೂ ರೀ. ಅಂದ್ರೆ ಅದ್ರ ಅರ್ಥ ಏನು ರೀ ಹಾಲು?
ಅರ್ಥ ಅಂದರೆ ಕೆಚ್ಚ ಮಲ್ಲಿ ಹೋಗಿರ್ತಾವೆ ರೀ, ಕೆಚ್ಚಲ್ ಬಾವು ಬಂದು ಅವೆಲ್ಲ ಏನು ಇರೋದಿಲ್ಲ ರೀ.
ಹ್ಞೂ ರೀ. ಹ್ಞೂ ರೀ.
ಅದು 4 ಮಲ್ಯಾಗ 4 ದಾರಿ ಬಂದರೆ ಕೆಚ್ಚಲ್ ಬಾವು ಮಲಿ ಇಲ್ಲ ಹೋಗ
ಹ್ಞೂ ರೀ. ಹ್ಞೂ, ಅಂದ್ರೆ ನೀವು ಹೇಳೋ ಅರ್ಥ ಏನಪ್ಪ ಅಂತಂದ್ರೆ ನೀವು ತರುವಂಥ ಹಸುಗಳೆಲ್ಲ ಯಾವುದೇ ಸಮಸ್ಯೆ ಇಲ್ಲದೆ ಇರೋಂಥವು ತರ್ತೀರಿ ಅಂತ.
ಇಲ್ಲ. ಹ್ಞೂ ರೀ.
ಓಕೆ, ಸರಿ ರೀ.
ಹ್ಞೂ,
ಆಮೇಲೆ ಇದ್ರದ್ದು ಏನು ಹೇಳ್ತೀರಿ ಹಾಲಿಂದ ಅಪೇಕ್ಷೆ ಎಷ್ಟು ಕೊಡ್ಬೋದು ರೀ ಹೊತ್ತಿಗೆ?
ಅವರು ರೈತರು ಹೇಳ್ಯಾರ 20 ಲೀಟ್ರ್.
ಹಾಂ ಹಾಂ ರೀ.
ಹ್ಞೂ, ಅವ್ರು ಮೇಸಾಟದ ಮ್ಯಾಲೆ ಡಿಫ್ರೆನ್ಸ್ ರೀ ಅದು.
ಹ್ಞೂ ರೀ.
ಅವ್ರು ಹೆಂಗೆ ಮೇಯ್ಸ್ತಾರೆ ಹಂಗೆ ಹಾಲು ರೀ ಅವು.
20 ಅಂದ್ರೆ ದಿನಕ್ಕೆ?
ಹಾಂ, ಹೊತ್ತಿಗೆ ರೀ.
ಹೊತ್ತಿಗೆ?
ಹ್ಞೂ,
ಓಕೆ, ಹೊತ್ತಿಗೆ 20 ಲೀಟ್ರ್ ಅಂತ ನೋಡಿರಿ ಸ್ನೇಹಿತರೆ ಇದು.
ಒಪ್ಪತ್ತಿಗೆ 20 ಲೀಟ್ರ್ ಹೇಳ್ಯಾರ ರೀ.
ಓಕೆ ರೀ.
ಹ್ಞೂ.
ಸರಿ ರೀ. ಸರಿ ರೀ. ಎರಡನೇ ಹಸು ಒಂದು ತೋರಿಸ್ರಿ.
ಹಾಂ,
ಸ್ನೇಹಿತರೆ ನೋಡಿರಿ, ಎರಡನೇ ಹಸು ಕೂಡ ತೊಗೊಂಬರ್ತಿದ್ದಾರೆ. ಆಯ್ತು ನೋಡಿರಿ, ಇದು ಒಳ್ಳೆ ಆ್ಯಕ್ಟಿವ್ ಐತಿ, ಚೆನ್ನಾಗೈತಿ, ಆ್ಯಂಡ್ ಎನರ್ಜೆಟಿಕ್ ಐತಿ ಭಾಳ ನೋಡ್ರಿ ಇದು ಹಸು. ಓಕೆ ಬಾಬಣ್ಣ, ಇದು ಎಷ್ಟನೇ ಸುಲ್ ರೀ ಇದು?
ಇದು ಇಳಿದ್ರೆ ಮೂರನೇ ಸುಲ್ ರೀ.
ಇದನ್ನು ಮೂರನೇದ್ರಿ. ಹಲ್ಲು
ಇದೂ ಮೂರನೇ ಸುಲು, ಹೊಸಬಾಯಿ ರೀ, ಕಡೆ ಎಲ್ಲ ಐತ್ರಿ.
ಕಡೆ ಹಲ್ಲು ಐತಿ.
ಹ್ಞೂ ರೀ.
ಓಕೆ, ಸರಿ ರೀ. ಓಕೆ ಸ್ನೇಹಿತರೆ ನೋಡಿರಿ, ಕಡೆ ಹಲ್ಲಂತೆ, ಹೊಸಬಾಯಿ. ಆಮೇಲೆ ಹಸು ಭಾಳ ಆ್ಯಕ್ಟಿವ್ ಐತಿ, ಸಿಕ್ಕಾಪಟ್ಟೆ ಚೆನ್ನಾಗಿ ಆ್ಯಕ್ಟಿವ್ ಐತಿ. ಆಮೇಲೆ ಎಷ್ಟು ದಿನ ಆಕತ್ರಿ ಇಳಿಯಾಕಿದು?
ಇದು 15 ದಿನ ಟೈಮ್ ಐತ್ರಿ.
ಇನ್ನೊಂದು 15 ದಿನ ಟೈಮ್ ಐತ್ರಿ.
ಹ್ಞೂ ರೀ.
ಓಕೆ, 15 ದಿನ ಆಯ್ತು ನೋಡಿರಿ ಸ್ನೇಹಿತರೆ, 15 ದಿನ ನೋಡಿರಿ.
ಆಮೇಲೆ ಇದ್ರದ್ದು ಎಷ್ಟು ಹೇಳ್ತೀರಿ ಹಾಲಿಂದ ಅಪೇಕ್ಷೆ?
ಅವ್ರು ರೈತರು ಹೇಳ್ಯಾರ ರೀ 12 ಲೀಟ್ರ್ ಒಪ್ಪತ್ತಿಗೆ ರೀ.
ಹ್ಞೂ ರೀ. 12.
ಹಾಂ,
ಓಕೆ, ಒಂದು ಹೊತ್ತಿಗೆ 12 ಕೊಡ್ತತಿ ಅಂತ ಅಂದಾರ್ರಿ.
ಹ್ಞೂ ರೀ.
ಸರಿ ರೀ. ಓಕೆ ನೋಡಿರಿ ಸ್ನೇಹಿತರೆ. ಆಮೇಲೆ ಇದಕ್ಕೇನು ಹೇಳ್ತೀರಿ ವ್ಯಾಪಾರ?
ಇದಕ್ಕೆ 1.5 ಹೇಳ್ತೀವಿ ರೀ.
1.5 ಹೇಳ್ತೀರಿ.
ಹ್ಞೂ ರೀ.
ಓಕೆ, ಫೈನಲ್ ಎಲ್ಲಿಗೆ ಬಂದ್ರೆ ಕೊಡೋದ್ರಿ ಇದು ಲಾಸ್ಟ್?
ಒಂದು 90ರ ಮ್ಯಾಗ ಬಂದ್ರೆ ಕೊಡೋದು ರೀ.
90ರ ಮ್ಯಾಗ ಬಂದ್ರೆ ಕೊಡೋದ್ರೆ.
ಹ್ಞೂ ರೀ.
ಓಕೆ ಸರಿ ರೀ ಅಣ್ಣ. ಓಕೆ, ಇದನ್ನೊಂದು ಕಟ್ರಿ, ಸ್ವಲ್ಪ ಇದು ನಡೆಯೋದು ಕೂಡ ವಿಡಿಯೋ ಮಾಡೋಣ.
ಓಲೆ ಕಾಜ ಪಾಡಿ ದೋದಾತ್ಕಿ
ನೋಡಿರಿ ಸ್ನೇಹಿತರೆ.
ಏಲ ಏ ಪಾಡಿ ಏಲೆ.
ವ್ಯಾಪಾರ ಎಷ್ಟೇ ಹೇಳಿ ಯಾರು ನೀವು ಬಂದಾಗ ಇಲ್ಲಿ ವ್ಯಾಪಾರಕ್ಕೆ ನಿಂತಾಗ್ಲೇ ಅದು ಫೈನಲ್ ಆಗೋದು. ನೀವು ಫೋನಲ್ಲಿ ಕೇಳಿದ್ದಂಥ ವ್ಯಾಪಾರನೇ ಫೈನಲ್ ಆಗಿರಲ್ಲ ಸ್ನೇಹಿತರೆ. ಅದಕ್ಕೂ ನೀವು ಇಲ್ಲಿ ಬಂದು ಹಸುಗಳನ್ನು ನೋಡಿ ಸೆಲೆಕ್ಟ್ ಮಾಡಿ ಬಾರ್ಗೇನಿಂಗ್ ಮಾಡಿ ಚೌಕಾಶಿ ಮಾಡಿ ತೊಗೊಳೋದಕ್ಕೂ ಆ ಪ್ರೈಸ್ಗೂ ಸಿಕ್ಕಾಪಟ್ಟೆ ವ್ಯತ್ಯಾಸ ಇರುತ್ತೆ. ಸೊ ದಯವಿಟ್ಟು ನಾನೇನು ಹೇಳೋದಂದರೆ, ಬರೀ ವಿಡಿಯೋದಲ್ಲಿರುವಂಥ ಪ್ರೈಸೇ ಫೈನಲ್ ಅಂತ ಅನ್ಕೋಬೇಡ್ರಿ, ಭಾಳ ವ್ಯತ್ಯಾಸ ಇರ್ತೈತಿ. ಸೊ ನಾನು ನಿಮಗೆ ಹೇಳತ್ತೇನೆ ಅಷ್ಟೇ, ಇದು ಆಸ್ಕಿಂಗ್ ಪ್ರೈಸ್ ಹೇಳ್ತಾರೆ. ಸೊ ಬರ್ರಿ, ನೋಡ್ರಿ, ಮಾತಾಡ್ರಿ. ಈ ಸತಿ ಈ ಬ್ಯಾಚ್ನಾಗ ಮಾತ್ರ ಭಾಳ ಚೆನ್ನಾಗಿರುವಂತನೇ ಹಸು ತೊಗೊಂಬಂದಾರ. ಮಸ್ತ್ ಅದು ಈ ಸತಿ, ಚೆನ್ನಾಗದು. ಬಟ್ ಏನು ಕ್ವಾಲಿಟಿ ಒಳಗೆ ಚೆನ್ನಾಗಿ ಅಂತೂ ಕ್ವಾಲಿಟಿ ಕಾಂಪ್ರಮೈಸೇ ಇಲ್ಲ, ಕ್ವಾಲಿಟಿ ಮಾತ್ರ ಭಾಳ ಚೆನ್ನಾಗಿರೋ ಹಸು ತಂದಾರ. ಓಕೆ ನೋಡಿರಿ, ಇದ್ರ ನೋಡಿರಿ ಬರೀ ಹೆಂಗೈತಿ ಹಸು. ಓಕೆ ಬಾಬಣ್ಣಾರ, ಇದು ಎಷ್ಟು ಅಲ್ರಿ?
ಇದು ಹೊಸ ಈಗ ಕಡೆಯಲ್ರಿ ಇದು.
ಕಡೆ ಅಲ್ರಿ?
ಹ್ಞೂ ರೀ.
ಓಕೆ, ಇದು ಕಡೆ ಅಲ್ಲ ಅಂತ ನೋಡಿರಿ ಸ್ನೇಹಿತರೆ. ಆಮೇಲೆ ಎಷ್ಟನೇ ಸೂಲು ರೀ?
ಈಗ ಇಳಿದ್ರೆ ಮೂರನೇ ಸುಲ್ ರೀ ಇದು.
ಓಕೆ, ಇಳಿದ್ರೆ ಮೂರನೇ ಸೂಲು.
ಹ್ಞೂ ರೀ.
ಓಕೆ, ಇಳಿದ್ರೆ ಮೂರನೇ ಸೂಲು ಸ್ನೇಹಿತರೆ ನೋಡಿರಿ ಇದು. ಆಮೇಲೆ ಎಷ್ಟು ಟೈಮ್ ಆಗ್ಬೋದು ರೀ ಇದು ಇಳಿಯೋಕ್ಕೆ?
ಇದು 20 ದಿನ ಟೈಮ್ ಐತ್ರಿ.
20 ದಿನ ಟೈಮ್ ಐತಿ.
ಹ್ಞೂ ರೀ.
ಹಾಂ ರೀ, 20 ದಿನ.
ತೊಡಿ ಇನ್ನೂ ಭಾಳ ಬರ್ತೈತೆ ರೀ ಸರ್ ಇದು.
ಹೌದು ರೀ.
ತೊಡಿ ಇನ್ನೂ ಭಾಳ ಬರ್ತೈತೆ ರೀ, ನಡ್ಯೋಕ್ಕಾಗೋದಿಲ್ಲ ಅಷ್ಟು ತೊಡಿ ಬರ್ತೈತೆ ರೀ.
ಹ್ಞೂ ರೀ, ಇನ್ನೂ ತೊಡಿ ಮಾಡ್ತೈತೆ ರೀ ಚೆನ್ನಾಗಿ ಹೆಂಗಾರ.
ಹ್ಞೂ, ಇನ್ನೂ ಚೆನ್ನಾಗಿ ತೊಡಿ ಮಾಡ್ತೈತೆ ರೀ.
ಹಾಂ ಹಾಂ ಹಾಂ, ಓಕೆ ರೀ.
ಇದು ನಿನ್ನೆ ಬಂದಾವಲ್ಲ ರೀ, ಹಪ್ಪಳಿ ಆಗ್ಯಾವ ಆಕಳ ದನ.
ಹಾಂ ಹಾಂ ಹಾಂ, ಓಕೆ ರೀ, ಸರಿ ರೀ. ಆಮೇಲೆ ಎಷ್ಟು ಹೇಳ್ತೀರಿ ಇದು ಕಾಲಿಂದ ಅಪೇಕ್ಷೆ?
ಅವ್ರು 12 ಲೀಟ್ರ್ ಹೇಳ್ಯಾರ ಇದಕ್ಕೂ.
ಹ್ಞೂ ರೀ.
ಅವ್ರು ಮೇಯ್ಸಿದ ಮ್ಯಾಲ ಮೇಯ್ಸಾಟದ ಮ್ಯಾಲೆ ಡಿಫ್ರೆನ್ಸ್ ರೀ ಅದು.
ಹಾಂ ಹಾಂ,
ಅವ್ರು ಹೆಂಗೆ ಮೇಯ್ಸ್ತಾರೆ ಹಂಗೆ ಅಲ್ರಿ ಇದು.
ಅದ್ರ ಮೇಲೆ ಆಕತ್ರಿ ಆ ಲೆಕ್ಕಕ್ಕೆ.
ಹ್ಞೂ ರೀ.
ಓಕೆ ರೀ. ಆಮೇಲೆ ಇದಕ್ಕೇನು ಹೇಳ್ತೀರಿ ವ್ಯಾಪಾರ?
ಇದಕ್ಕೆ 95 ಹೇಳ್ತೀವಿ ರೀ.
95. ಆಮೇಲೆ ಫೈನಲ್ ಲಾಸ್ಟ್ ರೀ ಎಲ್ಲಿಗೆ ಬಂದ್ರೆ ಬಿಡೋದ್ರಿ ಅದು?
90ಕ್ಕೆ ಬಂದ್ರೆ ಬಿಡೋದು ರೀ.
90 ಬಂದ್ರೆ ಬಿಡೋದ್ರೆ.
ಹ್ಞೂ ರೀ.
ಓಕೆ ರೀ, ಸರಿ ರೀ. ಓಕೆ ಸರಿ ರೀ, ಇನ್ನೊಂದು ಹಸು ತೊಗೊಂಬರ್ರಿ. ನೋಡಿರಿ ಸ್ನೇಹಿತರೆ, ನಡೆಯೋದು ಕೂಡ ನೋಡಿರಿ ಹಸುನ ನೀವು ನೋಡಿರಿ,
ಪಕ ಚೋಡ್ ಪಕಳಕ
ಎಲ್ಲ ಚೆನ್ನಾಗಿರೋ ಹೆಲ್ದಿ ಹಸುಗಳೇ ಆಗಿದಾವೆ ಸ್ನೇಹಿತರೆ ಎಲ್ಲ.
ಚೋಡ್ ಜ ಸರಟ್ಲಾ
ಸ್ನೇಹಿತರೆ ನೋಡಿರಿ, ಎಲ್ಲ ಚೆನ್ನಾಗಿ ಮೇಯೋವಂಥವು ಅದಾವು, ಆಮೇಲೆ ನೀರು ಕುಡಿಯೋವಂಥವು.
ಶರಟ್ಲೇಕ.
ನಾನು ಆಗಲೇ ಅಲ್ಲಿ ನೋಡಿದ್ನೆಲ್ಲ ಹಸುಗಳನ್ನು, ಎಲ್ಲ ಕೂಡ ಮೆಲ್ಕು ಹಾಕ್ತಿದ್ದವು, ಎಲ್ಲ ಕೂಡ
ದೂಸರಾನೇ
ಮೇಯಾಕತ್ತಾವ ನೋಡ್ರಿ, ಇಲ್ಲಿ ಮೇಯ್ತಿದ್ದವು, ಮೆಲುಕು ಹಾಕ್ತಿದ್ದವು ಮೇವನ್ನ ಎಲ್ಲವೂ ನೋಡ್ತಿರ್ಬೋದು ನೀವು. ಅಲ್ಲಿ ಅದೊಂದು ಹಾಲ್ ಬ್ಲ್ಯಾಕ್, ಅದು ಕೂಡ ಮೆಲುಕು ಹಾಕ್ತೈತಿ. ಆ್ಯಕ್ಟಿವ್ ಅದಾವು, ಹೆಲ್ತ್ ವೈಸ್ ಮಾತ್ರ ಭಾಳ ಚೆನ್ನಾಗದವು. ಪ್ರೈಸ್ ನೀವು ಮಾತಾಡ್ಕೆ ಬಂದು ಇಲ್ಲಿ ಬಂದಾಗಲೇ ಫೈನಲ್. ವಿಡಿಯೋದಲ್ಲಿ ಹೇಳಿದ್ದಂಥ ಪ್ರೈಸ್ಗೂ ಇಲ್ಲಿ ನೀವು ಬಂದು ಮಾತಾಡೋದಕ್ಕೂ ಸಿಕ್ಕಾಪಟ್ಟೆ ವ್ಯತ್ಯಾಸ ಇರುತ್ತೆ ಸ್ನೇಹಿತರೆ. ಓಕೆ ನೋಡಿರಿ ಸ್ನೇಹಿತರೆ, ಇನ್ನೊಂದು ಹಸು ತೊಗೊಂಬಂದ್ರೆ. ಓಕೆ ನೋಡಿರಿ ಇದನ್ನು. ಓಕೆ ಬಾಬಣ್ಣರ, ಇದು ಎಷ್ಟನೇ ಸೂಲ್ ರೀ ಇದು?
ಈಗ ಇಳಿದ್ರೆ ಒಂದನೇ ಸೂಲ್ ರೀ ಇದು.
ಒಂದನೇ ಸೂಲ್ ರೀ ಇಳಿದ್ರೆ.
ಹ್ಞೂ ರೀ.
ಆಮೇಲೆ ಹಲ್ಲು ರೀ?
ಎರಡಲ್ಲ ಐತೆ ರೀ.
ಎರಡು ಹಲ್ಲು.
ಹ್ಞೂ ರೀ.
ಓಕೆ, ಎರಡು ಹಲ್ಲು ಅಂತ ನೋಡಿರಿ ಸ್ನೇಹಿತರೆ, ಇದು ಎರಡು ಹಲ್ಲು. ಇಳಿದ್ರೆ ಎಷ್ಟಂದ್ರಿ?
ಒಂದನೇ ಸೂಲ್ ರೀ ಈಗ ಫಸ್ಟ್ನೇದು ಚೊಚ್ಚಲ್ದು.
ಒಂದನೇದು. ಓಕೆ, ಚೊಚ್ಚಲು ಸೂಲು ಸ್ನೇಹಿತರೆ, ಎರಡು ಹಲ್ಲು. ಓಕೆ ನೋಡಿರಿ ಸ್ನೇಹಿತರೆ, ಎಷ್ಟೋ ಜನ ನನಗೆ ಎರಡು ಹಲ್ಲಿಂದು ಬೇಕು, ಆಮೇಲೆ ಚೊಚ್ಚಲು ಸೂಲು ಇದ್ದಿದ್ದು ಬೇಕು ಅಂತ ಭಾಳ ಜನ ಇಷ್ಟಪಡೋರು ಇರ್ತೀರಿ. ಸೊ ಅವ್ರಿಗೆ ಒಳ್ಳೆ ಹಸು ಐತಿದು. ಎರಡು ಹಲ್ಲು ಚೊಚ್ಚಲು ಸೂಲಿರೋ ಅಂಥದ್ದು ತಗೊಳಕ್ಕೆ ಲೈಕ್ ಮಾಡೋರಿಗೆ ನೋಡು. ಆಮೇಲೆ ಹಾಲಿಂದ ರೀ ಅಪೇಕ್ಷೆ ಎಷ್ಟೈತೆ ರೀ?
ಇದು ಚೊಚ್ಚಲ್ಗರ ರೀ ಒಂದು 8-10 ಬರ್ತೈತೆ ರೀ ಈಗ.
8-10 ಬರ್ತೈತೆ ರೀ.
ಹ್ಞೂ.
ಓಕೆ, ಚೊಚ್ಚಲುಗರ 8-10 ಬರ್ತದೆ ಅಂತ ನೋಡ್ರಿ ಸ್ನೇಹಿತರೆ. ಚೆನ್ನಾಗೈತಿ, ಕಾಲು ಗೀಲೆಲ್ಲ ನೀಟ್ ಅದಾವು, ಎಲ್ಲ ಗಟ್ಟಿ ಐತಿ.
ಅವ್ರು ಹೆಂಗೆ ಹೆಂಗೆ ಮೇಯ್ಸ್ತಾರ ಹಂಗೆ ಹಾಲು ರೀ ಇದು.
ಹ್ಞೂ ರೀ, ಅವ್ರು ಮೇಯ್ಸೋದ್ರ ಮೇಲೆ ಡಿಪೆಂಡ್ ರೀ.
ಹ್ಞೂ. ಅವ್ರು ಮೇಯ್ಸೋದ್ರ ಮೇಲೆ ಡಿಫ್ರೆನ್ಸ್ ರೀ.
ಹಾಂ ಹಾಂ ಓಕೆ. ಆಮೇಲೆ ಇದಕ್ಕೇನು ಹೇಳ್ತೀರಿ ವ್ಯಾಪಾರ?
ಇದಕ್ಕೆ 1.20 ಹೇಳ್ತೀವಿ ರೀ.
1.20.
ಹ್ಞೂ ರೀ.
ಹಾಂ ಹಾಂ ರೀ, 1.20. ಒಂದು ಕನಿಷ್ಠ ಇವು ಇದನ್ನು ಚೆನ್ನಾಗಿ ಮೇಯ್ಸಿದ್ರು ಇಷ್ಟು ಹಾಲು ಕೊಡ್ಬೋದು ಅಂತ ಎಷ್ಟು ಬರ್ಬೋದು ರೀ
ಅವ್ರು ಮೇಯ್ಸೆಟ್ ಮೇಲೆ ಡಿಫ್ರೆಂಟ್ ಮ್ಯಾಸ್ ಅಂದ್ರೆ ಒಂದು 10 ಲೀಟ್ರ್ ಬರ್ತೈತೆ ಸರ್ ಈಗ.
ಹೊತ್ತಿಗೆ ರೀ?
ಹಾಂ, ಫಸ್ಟ್ನೇದು ಸೂಲ
ಹಾಂ ಹಾಂ, ಅವ್ರು ಚೆನ್ನಾಗಿ ಮೇಯ್ಸಿದ್ರು ಒಳ್ಳೆ ಕಾಳಜಿ ಮಾಡಿದ್ರು ಅಂದ್ರೆ ಒಂದು ಮಿನಿಮಮ್ ಒಂದು 10 ಅಂತೂ ಒಂದು ಹೊತ್ತಿಗೆ ಬಂದೇ ಬರ್ತೈತಿ.
ಹಾಂ ಬರ್ತೈತೆ ರೀ.
ಓಕೆ ಸರಿ ರೀ. ಆಮೇಲೆ ಇದಕ್ಕೆ ಫೈನಲ್ ಎಲ್ಲಿಗೆ ಬಂದ್ರೆ ಕೊಡೋದ್ರಿ ಇದು?
ಇದಕ್ಕೆ 1.10 ಬಂದ್ರೆ ಕೊಡ್ತೀವಿ ರೀ.
1.10 ಬಂದ್ರೆ ಕೊಡ್ತೀರಿ.
ಹ್ಞೂ ರೀ.
ಓಕೆ ನೋಡಿರಿ ಸ್ನೇಹಿತರೆ.
ಎರಡಲ್ಲ ಐತ್ರಿ ಮಣಕ, ವೈಟ್ ಹಚ್ಚಪ್ಪ ಚಲೋ ಐತೆ ರೀ ಮಣಕ, ಅಟ್ಟಿ ಐತಿ ಇದು ಮಣಕ.
ಹ್ಞೂ ರೀ ಹ್ಞೂ ರೀ ಹ್ಞೂ ರೀ
ಈಗ ಅವ್ರು ಹೆಂಗೆ ಹೆಂಗೆ ಮೇಯ್ಸ್ತಾರೆ ಹಿಂಗೂ ಇನ್ನೂ ಬೆಳಿತೈತೆ ರೀ ಸರ್ ಅದು.
ಹ್ಞೂ ರೀ
ಇನ್ನೂ ಭಾಳ ಬೆಳಿತೈತೆ ರೀ ಮಣಕ.
ಹ್ಞೂ ರೀ
ಈಗ ಫಸ್ಟಿನ ಸುಲಿಗೆ 10 ಬರ್ತೈತೆ ರೀ ಇದು. ಅವ್ರು ಹೆಂಗೆ ಹೆಂಗೆ ಮೇಯ್ಸ್ತಾರೆ ಹಂಗೆ ಹಂಗೆ ಹಾಲು ರೀ ಇದು.
ಹ್ಞೂ ರೀ.
ಹಾಂ, ಅವ್ರು ಕಮ್ಮಿ ಮೇಯ್ಸಿದ್ರೆ ಕಮ್ಮಿ ಹಾಲು.
ಓಕೆ ರೀ,
ಹ್ಞೂ ರೀ.
ಸರಿ ರೀ. ಓಕೆ ಅಣ್ಣ, ಇನ್ನೊಂದು ಹಸು ತೊಗೊಂಬರ್ರಿ. ನೋಡಿರಿ ಸ್ನೇಹಿತರೆ, ಇದು ಕೂಡ ನಡೆಯೋದು. ಇದು ಚೆನ್ನಾಗೈತೆ ಹಸು, ಎರಡು ಹಲ್ಲು ಮೊಣಕ ಚೊಚ್ಚಲು ಸೋಲಿದು. ಓಕೆ ಓಕೆ ಸ್ನೇಹಿತರೆ, ಬಂತು ನೋಡ್ರಿ ಇನ್ನೊಂದು ಹಸು. ಇದಾದಮೇಲೆ ಇನ್ನೊಂದು ಕೊನೆ ಹಸು ಐತೆ ಸ್ನೇಹಿತರೆ, ಅದನ್ನೊಂದು ಮಾಡೋಣ. ಅದು ಹಾಲ್ ಬ್ಲ್ಯಾಕ್ ಅದು.
ಓಕೆ, ಸ್ವಲ್ಪ ಮುಂದೆ ತೊಗೊಂಬರ್ರಿ ಅಣ್ಣ. ಸ್ನೇಹಿತರೆ, ಇದು ಮಾತ್ರ ಭಾಳ ಸ್ಪೆಷಲ್ ಐತೆ ನೋಡ್ರಿ, ಇನ್ನೂ ಪಡ್ಡೆ ಥರ ಐತಿ ಇದು. ಓಕೆ, ಕೇಳೋಣ.
ಇನ್ನೂ ಹಲ್ಲು ಹಚ್ಚಿಲ್ಲ ರೀ ಸರ್ ಇದು.
ಇನ್ನೂ ಹಲ್ಲು ಹಚ್ಚಿಲ್ಲ ರೀ?
ಹಲ್ಲು ಹಚ್ಚಿಲ್ಲ ರೀ ಇದು.
ಓಕೆ ನೋಡಿ ಸ್ನೇಹಿತರೆ, ಇದು ಇನ್ನೂ ಪಡ್ಡೆ ಹಸು, ಇದು ಹಲ್ಲು ಹಚ್ಚದೇ ಇರೋವಂಥ ಪಡ್ಡೆ ಹಸು. ಓಕೆ, ಇದು ಫಸ್ಟ್ ಸೂಲ್ ಏನು ರೀ?
ಹಾಂ, ಈಗ ಇಳಿದ್ರೆ ಫಸ್ಟ್ನೇ ಸೋಲ್ ರೀ ಇದು.
ಗಬ್ಬ ಐತಲ್ಲ ರೀ? ಓಕೆ, ಎಷ್ಟು ಟೈಮ್ ಆಕತ್ರಿ ಇದು ಇಳಿಯೋಕೆ?
ಗಬ್ಬ ಐತ್ರಿ ಸರ್. ಇನ್ನೂ ಒಂದು 20-25 ದಿನ ಟೈಮ್ ಐತ್ರಿ ಸರ್ ಇದು.
20-25 ದಿನ.
ಹಾಂ,
ಸ್ನೇಹಿತರೆ ನೋಡ್ರಿ, ಯಾರು ಭಾಳ ಏನು ಚಿಂತೆ ಮಾಡ್ತಿರಲ್ಲ, ನಾನು ಹಸು ತೊಗೊಂಡು ಹೋಗಬೇಕು, ನನಗೆ ತೊಗೊಂಡು ಹೋದ್ಮೇಲೆ ನನಗೆ ಒಂದು ಸ್ವಲ್ಪ ಆರೋಗ್ಯವಾಗಿರ್ಬೇಕು, ಅದು ಲಾಂಗ್ ಟೈಮ್ವರೆಗೂ ಚೆನ್ನಾಗಿರ್ಬೇಕು ನನ್ನ ಫಾರ್ಮ್ನಾಗ ಅಂತ ಬಯಸೋರು ನೋಡ್ರಿ. ಇದು ಇನ್ನೂ ಹಲ್ಲು ಹಚ್ಚಿಲ್ಲ, ಹೆಂಗೆ ಎನರ್ಜೆಟಿಕ್ ಐತಿ, ಆಮೇಲೆ ಮಸ್ತ್ ಐತಿ ಹಸು ಭಾಳ. ಸೊ ಇದನ್ನು ನೀವು ತೊಗೊಂಡು ಹೋಗ್ಬೋದು. ಆಮೇಲೆ ಇದು ಒಂದು ಎಷ್ಟು ದಿನ ಆಗ್ಬೋದು ಅಂದ್ರೆ ಇಳಿಯೋಕೆ?
ಒಂದು 20-25 ದಿನ ಟೈಮ್ ಐತ್ರಿ.
20-20 ದಿನ. ಆಮೇಲೆ ಇದ್ರದ್ದು ಏನು ಹೇಳ್ತೀರಾ ಅಲ್ಲಿಂದ ಅಪೇಕ್ಷೆ?
ಇದು ಅವ್ರ ಮೇಸಾಟದ ಮೇಲೆ ಸರ್ ಇದು.
ಹಾಂ ರೀ, ಓಕೆ ರೀ, ಸರಿ ರೀ.
ಹ್ಞೂ,
ನೋಡಿರಿ ಮೊಲೆ ತೋಟ ನೋಡಿರಿ ಸ್ನೇಹಿತರೆ, ಹಸು ಮಾತ್ರ ಸಿಕ್ಕಾಪಟ್ಟೆ ಆ್ಯಕ್ಟಿವ್ ಐತಿ, ಬರೋಬ್ಬರಿ ಐತಿ. ಓಕೆ, ಮಸ್ತ್ ಆ್ಯಕ್ಟಿವ್ ಐತಿ. ಹಂಗೆ ಅಂದಾಜು ಎಷ್ಟು ಬರ್ಬೋದು ರೀ ಫಸ್ಟ್ ಸೂಲ್ ಕಮ್ಮಿ ಅಂದರು?
ಒಂದು 6-7 ಬರ್ತೈತೆ ಸರ್ ಈಗ. ಇನ್ನೂ ಹಲ್ಲು ಹಚ್ಚಿಲ್ಲಲ್ಲ ರೀ ಸರ್ ಕರ, ಇನ್ನೂ ಹಲ್ಲು ಹಚ್ಚಿಲ್ಲಲ್ಲ ರೀ.
6-7 ಬರ್ತೈತಲ್ಲ ರೀ ಫಸ್ಟ್ ಸೂಲಿನ ಲೆಕ್ಕಕ್ಕೆ. ಓಕೆ, 6-7 ಅಂತ ನೋಡ್ರಿ ಸ್ನೇಹಿತರೆ. ಸ್ನೇಹಿತರೆ ಬೆಸ್ಟ್ ಐತಿ ನೋಡ್ರಿ, ಮಸ್ತ್ ಐತಿ ಇದು ಹಸು, ತೊಗೊಂಡು ಹೋಗ್ಬೋದು. ಸಿಕ್ಕಾಪಟ್ಟೆ ಆ್ಯಕ್ಟಿವ್ ಅಂದ್ರೆ ಭಾಳ ಆ್ಯಕ್ಟಿವ್ ಐತಿ ಇದು. ಇದಕ್ಕೇನು ಹೇಳ್ತೀರಿ ವ್ಯಾಪಾರ?
ಇದಕ್ಕೆ 85 ಹೇಳ್ತೀವಿ ರೀ.
85 ಹೇಳ್ತೀರಿ.
ಹ್ಞೂ ರೀ.
ಓಕೆ, ಲಾಸ್ಟ್ ಎಲ್ಲಿಗೆ ಬಂದ್ರೆ ಕೊಡೋದ್ರಿ ಇದು?
ಒಂದು 80 ಬಂದ್ರೆ ಕೊಡ್ತೀವಿ ರೀ.
80 ಬಂದ್ರೆ ಕೊಡ್ತೀರಿ.
ಹ್ಞೂ ರೀ.
ಓಕೆ, ಬರೋಬ್ಬರಿ ಆ್ಯಕ್ಟಿವ್ ಸ್ನೇಹಿತರೆ, ಇದು ಸಖತ್ ಐತಿ. ಇದನ್ನು ನೀವು ತಗೊಳಕ್ಕೆ ಅಡ್ಡಿ ಇಲ್ಲ, ಮಸ್ತ್ ಐತಿ, ಭಾಳ ಇದೆ, ಚೆನ್ನಾಗೈತೆ ಹಸು ಇದು. ನನಗೆ ಎಲ್ಲ ಹಸು ಕೂಡ ಚೆನ್ನಾಗದವು, ಅದರಲ್ಲಿ ಎಲ್ಲದಕ್ಕಿಂತ ಜಾಸ್ತಿ ಇದು ಸಿಕ್ಕಾಪಟ್ಟೆ ಇಷ್ಟ ಆಯ್ತು, ಮಸ್ತ್ ಐತೆ ಹಸು. ಓಕೆ, ಜರ ಪಿಚ್ಚೆ ಅವೆ ನೋಡ್ರಿ, ಇದ್ರ ಪೊಸಿಷನ್ ನೋಡ್ರಿ ಬರೀ, ಇದ್ರ ಕ್ವಾಲಿಟಿ ನೋಡ್ರಿ, ಜಾತಿ ಒಳಗೆ ನೋಡ್ರಿ ಬರೀ ಹೆಂಗೈತಿ ಇದು ಹಸು, ಸಿಕ್ಕಾಪಟ್ಟೆ ಮಸ್ತ್ ಐತಿ.
ಹಾಂ,
ಸ್ನೇಹಿತರೆ ಬಂತು ನೋಡ್ರಿ ಹಸು ಇನ್ನೊಂದು. ಬೈ, ಓ ಹಾಲ್ ಬ್ಲ್ಯಾಕಿಂದ ಆಗೈತಲ್ರಿ ಆ ಕಡೆದು, ಅದೊಂದು ಐತಲ್ರಿ.
ಇಲ್ರಿ ಆಗಿಲ್ಲ ಅದು. ಹ್ಞೂ ರೀ.
ಓಕೆ ರೀ
ಪಕಡ ಅಗ್ಗೆ
ಸ್ನೇಹಿತರೆ, ಇನ್ನೂ ಒಂದು ಐತೆ ನೋಡ್ರಿ ಹಸು. ಆ್ಯಕ್ಚುಲಿ ಇದಾದಮೇಲೆ ಇನ್ನೊಂದು ಹಾಲ್ ಬ್ಲ್ಯಾಕ್ ಐತಿ.
ಅಗ್ಗೆ ಜಾರತ್ತು
ಓಕೆ, ಇದು ಡಾಟೆಡ್ ಡಾಟೆಡ್ ಸ್ನೇಹಿತರೆ ಇದು. ಅದ್ರ ಮೇಲೆ ವೈಟ್ ವೈಟ್ ಪ್ಯಾಚಸ್ ಏನು ಕಾಣುತ್ತೆ ನೀವು ನೋಡ್ತಿದ್ದೀರಲ್ಲ, ಅದೆಲ್ಲ ತಲೆ ಕೂದಲದು, ಅದರ ಕಲರ್ ಬಣ್ಣನೇ ಹಂಗೈತಿ. ಸ್ಮಾಲ್ ಸ್ಮಾಲ್ ಭಾಳ ಚಿಕ್ಕದಾದಂಥ ಒಂದು ಏನು ವೈಟ್ ವೈಟ್ ಕಾಣ್ತಿದ್ದವು, ಅದ್ರ ಕಲರೇ ಆ ಥರ ಐತದ ಹಸು.
ಕಲ್ಲರ ಆ ಥರ ರೀ
ಹಾಂ, ನಾನು ಯಾಕಂದರೆ ಸ್ನೇಹಿತರೆ ತೋರಿಸ್ತಾ ಇದ್ದೇನೆ ಅಷ್ಟೇ, ನಿಮಗೆ ಗುರ್ತಿರಲಿ ಅಂತ.
ಸರ್.
ಇವೆಲ್ಲ ಕೂದಲುಗಳು, ಇವು ಕೂದಲುಗಳು, ಅದ್ರ ಕಲರೇ ಆ ಥರ ಯುನೀಕ್ ಐತೆ ನೋಡ್ರಿ ಕಲರ್ ಇದು, ಮಸ್ತ್ ಐತಿ. ಓಕೆ ಬಾಬಣ್ಣರ, ಇದು ಎಷ್ಟು ಹಲ್ಲು ಎಷ್ಟು ರೀ ಇದು?
ಇದು ಎರಡಲ್ಲ ರೀ ಇದು.
ಎರಡು ಹಲ್ಲು ನೋಡಿ ಸ್ನೇಹಿತರೆ, ಇದು ಎರಡು ಹಲ್ಲು, ಮಸ್ತ್ ಐತಿ. ಸೊ ಎರಡು ಹಲ್ಲಿಂದ ಕೂಡ ಚೆನ್ನಾಗೈತಿ. ಈ ಸತಿ ಭಾಳ ಚೆನ್ನಾಗಿರುವಂಥ ಹಸುಗಳು, ಸಿಕ್ಕಾಪಟ್ಟೆ ಚೆನ್ನಾಗಿರುವಂಥ ಹಸುಗಳು ತಂದಾರ. ಆಮೇಲೆ ಎಷ್ಟನೇ ಸೂಲ್ ರೀ ಇದು?
ಈಗ ಇಳಿದ್ರೆ ಎರಡನೇ ಸುಲ್ ರೀ ಇದು.
ಎರಡನೇ ಸೂಲ್ ರೀ.
ಹ್ಞೂ ರೀ.
ಓಕೆ, ಎರಡನೇ ಸೂಲ್ ಅಂತ ನೋಡ್ರಿ ಸ್ನೇಹಿತರೆ.
ನೋಡಿರಿ ಎರಡನೇ ಸೂಲು. ಆಮೇಲೆ ಎಷ್ಟು ಹೇಳ್ತೀರಿ ಅಪೇಕ್ಷೆ ಇದ್ರದ್ದು ಅಂದಾಜು ಎಷ್ಟು ಬರ್ಬೋದು ರೀ?
ಇದು ಹಾಲು ಅವರು
ಚೆನ್ನಾಗಿ ಮೇಯ್ಸಿದ್ರೆ ಎಷ್ಟು ಬರ್ಬೋದು ರೀ ಹಂಗೆ ಒಂದು ಅಂದಾಜು ರೀ?
ಒಂದು 10 ಲೀಟ್ರ್ ಬರ್ತೈತೆ ಸರ್.
10 ಬರ್ತೈತೆ ರೀ. ಓಕೆ, 10 ಬರ್ತದ.
ಹ್ಞೂ ರೀ. ಮೇಯ್ಸಿದ ಮೇಲೆ ಡಿಫ್ರೆನ್ಸ್ ಸರ್ ಅದು.
ಹ್ಞೂ ರೀ.
ಅವ್ರು ಮೇಸಟ್ಟದ ಮೇಲೆ ಡಿಫ್ರೆನ್ಸ್.
ಹ್ಞೂ ರೀ. ಓಕೆ ರೀ.
ಅವ್ರು ಹೆಂಗೆ ಮೇಯ್ಸ್ತಾರೆ ಹಂಗೆ ಹಾಲು ಸರ್ ಇದು.
ಹ್ಞೂ ರೀ. ಸರಿ ರೀ.
ಇದು ಅಡವಿ ಗಿಡವಿಗೆ ಹೊಲಕ್ಕೆ ಬಿಡೋಕೆ ಅಡ್ಡಾಡಕ್ಕೆ ನಡಿತೈತೆ ರೀ ಇದು.
ಹ್ಞೂ ರೀ. ಹ್ಞೂ ರೀ. ಸ್ವಲ್ಪ ಅಡ್ಡಾಡಿ ಇದು ಮೇಯಕ್ಕೆ ಚೆನ್ನಾಗೈತಿ ಇದು. ಆಮೇಲೆ ಯಾರಾರ ತೋಟದಾಗ ಹೋಗಿ ಕಟ್ತಾರ.
ಹಾಂ, ಚೆನ್ನಾಗೈತೆ ಸರ್. ತೋಟದಾಗ ಹೊಲ್ದಾಗ ಬಿಟ್ಟರೆ ಮೇದ್ ಬರ್ತೈತೆ ಸರ್ ಇದು.
ಹಾಂ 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 ರೀ. ಓಕೆ ರೀ. ಸರಿ ರೀ. ಮಸ್ತ್ ಐತೆ ನೋಡಿರಿ ಹಸು. ಆಮೇಲೆ ಎಷ್ಟು ಹೇಳ್ತೀರಿ ಇದು ವ್ಯಾಪಾರ?
ಇದಕ್ಕೆ 1.10 ಹೇಳ್ತೀನಿ ರೀ.
1.10 ಹೇಳ್ತೀರಿ. ಆಮೇಲೆ ಫೈನಲ್ ಎಲ್ಲಿಗೆ ಬಂದ್ರೆ ಬಿಡೋದ್ರಿ ಅದು?
ಒಂದು 95 ಆದ್ರೆ ಕೊಡ್ತೀವಿ ಸರ್.
ಹಾಂ ಹಾಂ ರೀ. ಹೊತ್ತಿಗೆ ಕೊಡ್ತದೆ ಅಂತೀರಿ ಇದು ಒಂದು 8 9 ಆರಾಮ್ಸೆ ಬರ್ತೈತಲ್ಲ ರೀ?
ಹಾಂ, ಬರ್ತೈತೆ ಸರ್. ಆರಾಮ್ ಬರ್ತೈತೆ ರೀ.
ಓಕೆ ಸ್ನೇಹಿತರೆ, ಮಸ್ತ್ ಐತಿ, ಗಟ್ಟಿ ದನ ಇದು ಕೂಡ ಚೆನ್ನಾಗಿ ಒಳ್ಳೆ ಗಟ್ಟಿ ಹಸು.
ಅಡ್ಡಾಡಿ ಮೇಯ್ಸ್ತಾರ ಪಾಡ್ರಿ ಇದು.
ಹ್ಞೂ ರೀ. ಅಡ್ಡಾಡಿ ಮೇಸರಿಗೆ ಪಾಡ.
ಹಾಂ, ಹೊಲಕ್ಕೆ ಮನೆಗೆ ಅಡ್ಡಾಡಕ್ಕೆ ರೀ ಪಾಡ್ರಿ ಮನೆ ಆಕಳ ಇದು.
ಅದೇ ಅದೇ ರೀ. ಓಕೆ ರೀ. ಇದಕ್ಕೆ ಎಷ್ಟು ಹೇಳ್ತೀರಿ ವ್ಯಾಪಾರ?
ಇದಕ್ಕೆ 1.10 ಹೇಳ್ತೀವಿ ಸರ್.
ಹ್ಞೂ, 95 ಬಂದ್ರೆ ಕೊಡೋದು ರೀ ಲಾಸ್ಟ್.
95 ಬಂದರೆ ಕೊಡ್ತೀವಿ. ಹ್ಞೂ ಸರ್.
ಓಕೆ, ಸರಿ ಅಣ್ಣ. ಸರಿ ಅಣ್ಣ, ಓಕೆ ರೀ. ನೋಡಿರಿ ಸ್ನೇಹಿತರೆ, ಇನ್ನೊಂದು ಲಾಸ್ಟ್ ಹಸು, ಕೊನೆ ಹಸು ಐತಿ,
ಲೇಕಾ ಓಯ್ ಬಡಿಲ್ಲ.
ಅದ್ರ ಬಗ್ಗೆನೂ ಒಂದು ಮಾಹಿತಿ ಕೇಳೋಣ. ಚೆನ್ನಾಗೈತೆ. ಇವಾಗ ನೀವು ನೋಡು, ಇವಾಗ ನೆಕ್ಸ್ಟ್ ಲಾಸ್ಟಿಂದ ಹಸು ಹಾಲ್ ಬ್ಲ್ಯಾಕ್. ಅದು ಹಾಲ್ ಬ್ಲ್ಯಾಕ್ ಹಸು ನೋಡಲೇಬೇಕು ನೀವು. ನೋಡ್ರಿ, ಅದು ಒಂದು ವ್ಯಾಪಾರ ಆಗೈತಿ ಈಗ ಆಲ್ರೆಡಿ. ಅದು ಕೂಡ ಹಾಲ್ ಬ್ಲ್ಯಾಕೆ ಆವಾಗಲೇ ಆಗಿದ್ದು. ಸೊ ಇದು ಕೂಡ ಹಾಲ್ ಬ್ಲ್ಯಾಕ್. ಇದು ಚೆನ್ನಾಗೈತೆ ಹಸು. ಇದು ಕೂಡ ಒಳ್ಳೆ ಹೆವಿ ಐತಿ. ಆಮೇಲೆ ಸೈಜ್ ನೋಡ್ರಿ ಬದಿ ಹೆಂಗೈತಿ ಇದು, ಇದ್ರದ್ದು ಹೈಟ್ ನೋಡ್ರಿ. ತಗೊಳ್ರಿ ಅಣ್ಣ, ಮುಂದೆ ಹೋಗ್ರಿ, ಮುಂದೆ ಹೋಗ್ರಿ. ಹೈಟ್ ಭಾಳ ಐತಿ ಸ್ನೇಹಿತರೆ, ಒಳ್ಳೆ ಎತ್ತರ ಐತಿ. ಅಣ್ಣ, ಇದು ಎಷ್ಟನೇ ಸೂಲು ರೀ?
ಇದು ಮೂರನೇ ಸೂಲ್ ರೀ.
ಮೂರನೇ ಸೂಲು. ಓಕೆ ರೀ.
ಹಾಂ, ಕಡೆ ಎಲ್ಲ ಐತ್ರಿ.
ಹ್ಞೂ ರೀ. ಕಡೆ ಅಲ್ಲೇನು ರೀ? ಹಾಂ ಹಾಂ.
ಹ್ಞೂ, ಕಡೆ ಅಲ್ಲ ರೀ.
ನೋಡಿರಿ ಸ್ನೇಹಿತರೆ, ಕಡೆ ಅಲ್ಲ ಅಂತ. ಓಕೆ, ಮೂರನೇ ಸೂಲಿಗೆ ಇಳಿದ್ರೆ. ಆಮೇಲೆ ಇದಕ್ಕೆ ಏನು ಹೇಳ್ತೀರಿ ಹಾಲಿಂದ ಅಪೇಕ್ಷೆ?
ಇದು ಒಂದು 10 ಲೀಟ್ರ್ ಬರ್ತೈತೆ ಸರ್.
ಹ್ಞೂ ರೀ.
ಹ್ಞೂ
10 ಲೀಟ್ರ್ ಬರ್ತೈತೆ ರೀ ಹೊತ್ತಿಗೆ 10 ಲೀಟ್ರ್ ಅಂತ ನೋಡಿರಿ ಸ್ನೇಹಿತರೆ, ಹೊತ್ತಿಗೆ 10 ಲೀಟ್ರ್ ಬರ್ತೈತೆ ಅಂತ ಅಂತಾರೆ.
ಹ್ಞೂ ಸರ್.
ಆಮೇಲೆ ಇದಕ್ಕೆ ವ್ಯಾಪಾರ ರೀ
ಇದಕ್ಕೆ 1.5 ಹೇಳ್ತೀನಿ ಸರ್.
1.5 ಹೇಳ್ತೀರಿ.
ಹ್ಞೂ ರೀ.
ಎಷ್ಟು ಟೈಮ್ ಆಗ್ಬೋದು ರೀ ಇಳ್ಯಾಕಿದು ಕರು ಹಾಕಕ್ಕೆ?
ಇನ್ನೂ ಒಂದು ತಿಂಗ್ಳು ಟೈಮ್ ಐತ್ರಿ ಇದು.
ಎಷ್ಟು ರೀ?
ಒಂದು ತಿಂಗಳ.
ಒಂದು ತಿಂಗಳು ಟೈಮ್ ಐತೆ ಅಂತ ನೋಡಿರಿ ಸ್ನೇಹಿತರೆ. ಚೆನ್ನಾಗೈತೆ ಹಸು. ಒಳ್ಳೆ ನೀವು ಕೇರ್ ಮಾಡಿ ಇದಕ್ಕೆ ಚೆನ್ನಾಗಿ ಕಾಳಜಿ ಮಾಡಿದ್ರೆ ಒಳ್ಳೆ ಚೆನ್ನಾಗಿ ಇಳುವರಿ ಕೊಡ್ತೈತಿ. ಚೆನ್ನಾಗೈತೆ ಹಸು ಇದು, ಮಸ್ತ್ ಐತಿ. ಆಮೇಲೆ ಇದಕ್ಕೆ ಕಣ ವ್ಯಾಪಾರ ಎಷ್ಟಂದ್ರಿ?
1.5 ಹೇಳಿದ್ರಿ.
1,05,000 ಫೈನಲ್ ರೀ?
ಫೈನಲ್ ಒಂದ್ರ ಮ್ಯಾಗ ಹೆಚ್ಚು ಕಮ್ಮಿ ಅಲ್ಲೇ ರೀ, ಒಂದ್ರ ಹತ್ರ ಹೆಚ್ಚು ಕಮ್ಮಿ ಕೊಡೋದ್ರಿ.
ಹೌದ್ರಿ, 1 ಲಕ್ಷದ ಆ ಕಡೆ ಈ ಕಡೆ.
ಹಾಂ ಹಾಂ ಕೊಡೋದ್ರಿ.
ಹ್ಞೂ ರೀ, 1 ಲಕ್ಷ ಆಸ್ಪಾಸ್ ಒಳಗೆ ಇದ್ರದ್ದು ವ್ಯಾಪಾರ ಆಕತಿ ಅಂತ ನೋಡ್ರಿ ಸ್ನೇಹಿತರೆ, ಹೇಳ್ತಿದಾರೆ ಅಣ್ಣಾರು.
ಹ್ಞೂ
ಓಕೆ ರೀ, ಸರಿ ರೀ. ಇದು ಹಾಲ್ ಬ್ಲ್ಯಾಕ್ ರೀ?
ಹಾಂ, ಹಾಲು ಬ್ಲಾಕ್ ರೀ ಇದು.
ಹಾಂ ಹಾಂ, ಅಂದರೆ HFನಾಗ ಹಾಲ್ ಬ್ಲ್ಯಾಕ್ ಬರ್ತೈತೆ ಏನು ರೀ ಇದು ಸ್ವಲ್ಪ?
HFನಾಗ ಬರ್ತೈತೆ ರೀ ಇದು.
ಹ್ಞೂ ರೀ, HF ರೀ, ಬಟ್
ಹಾಂ, HF ರೀ ಇದು. HFನಾಗ ಹಾಲು ಬ್ಲಾಕ್ ಬರ್ತೈತೆ ರೀ.
ಓಕೆ ರೀ, ಸರಿ ರೀ. ನೋಡಿರಿ ಮೊಲೆ ತೊಟ್ಟು. ಓಕೆ ಸರಿ ಅಣ್ಣ, ಸರಿ ರೀ.
ಹಾಂ,
ಇದು ಮುಗೀತು ನೋಡ್ರಿ ಸ್ನೇಹಿತರೆ, ಎಲ್ಲ ಹಸುಗಳು ಕೂಡ ಮುಗಿದು. ಸೊ ನೋಡಿದ್ರಿ ನೀವು ಪ್ರತಿಯೊಂದು ಕೂಡ.
ಪಾಣಿ ಮಾತು ಸರ್.
ಓಕೆ ಸ್ನೇಹಿತರೆ ನೋಡ್ರಿ, ಇದು ಆವಾಗಲೇ ಏನು ನೋಡಿದ್ರಲ್ಲ ಮಣಕ ಇನ್ನೂ ಹಲ್ ಮಾಡಿದ್ದಿಲ್ಲ, ಮೊದಲನೇ ಸೋಲು ಏನೈತಲ್ಲ ಇದು ನೋಡ್ರಿ.
ಮತ್ತು ಇದು ಮಾಡ್ಕೊಂಡು ಇಟ್ಟಿದ್ದಿದ್ದೆ
ತಿಂಡಿ ಇಟ್ಟಾರ ನೋಡ್ರಿ, ತಿಂಡಿ ಎಲ್ಲ ಹೆಂಗೆ ತಿಂತತಿ, ಹೆಂಗೆ ಅರ್ಬಾಟ ಮಾಡ್ಕೊಂಡು ಎಷ್ಟು ಅರ್ಬಡ್ಸ್ಕೊಂಡು ಮಸ್ತ್ ತಿಂಡಿ ಎಲ್ಲ ತಿಂತೈತಿ ಇದು. ಆಮೇಲೆ ಮೇವು ಕೂಡ ಚೆನ್ನಾಗಿ ಮೈತೈತಿ ಇದು. ಎಲ್ಲ ಸ್ನೇಹಿತರೆ, ಎಲ್ಲ ಪ್ರತಿಯೊಂದು ಕೂಡ ಆರೋಗ್ಯವಂತ ಹಸುಗಳೇ ಇವೆ.
ಇದು.
ಹಸುಗಳ ಕ್ವಾಲಿಟಿ ಆಮೇಲೆ ಆರೋಗ್ಯದ ವಿಚಾರವಾಗಿ ಸ್ನೇಹಿತರೆ ಯಾವುದೇ ಏನು ಸಂಕೋಚ ಪಡಬೇಕಾಗಿಲ್ಲ ಸ್ನೇಹಿತರೆ.
ಯಾವ್ದು ನೋಡಿ ನಿನ್ನ ಮನ್ಸಪ್ಪ ಮರ, ನಾನೇ
ಓಕೆ ನೋಡ್ರಿ. ಓಕೆ ಬಾಬಣ್ಣರ, ಈಗ ನೀವೇನು ರೇಟಿಂದೆಲ್ಲ ಪ್ರತಿಯೊಂದು ಹೇಳಿದ್ರಲ್ಲ, ಜನದ್ದು ಏನಪ್ಪ ಒಂದು ವಿಚಾರ ಅಂತಂದ್ರೆ ಈಗ ರೇಟ್ ಸಂಬಂಧ ಅವರ ರೇಟ್ ಜಾಸ್ತಿ ಆಗಿರ್ತೈತಿ, ಹಂಗಾಗಿರ್ತೈತಿ ಅಂತಾರೆ ರೀ.
ಯಾವ್ದು ಬೇಕಂತ. ಹಾಂ ಹೇಳ್ರಿ ಸರ್. ಹಾಂ, ಬಂದರೆ ಸರ್ ಇಲ್ಲಿ ಹೆಚ್ಚು ಕಮ್ಮಿ ಕೊಡ್ತೀವಿ ಸರ್.
ಹ್ಞೂ ರೀ. ಈಗ ನೀವು ಏನು ವಿಡಿಯೋದೊಳಗೆ ಹೇಳ್ತೀರಿ ಅದ ಹೇಳೋಂಥ ರೇಟ್ ಅಲ್ಲ, ಇವ್ರು ಬಂದು ಮುಂದೆ ನೋಡಿ ವ್ಯಾಪಾರ ಮಾಡಿ ಚೌಕಾಸಿ ಮಾಡಿದ್ರೆ ಏನರ ಹೆಚ್ಚು ಕಡಿಮೆ ಆಗ್ತದಲ್ರಿ.
ಹಾಂ, ಎಲ್ಲ ಹೆಚ್ಚು ಕಮ್ಮಿ ಆಕೈತೆ ಸರ್, ಆಕೈತೆ ಆಕೈತೆ ರೀ. ಹ್ಞೂ,
ಓಕೆ ಸರಿ ರೀ. ನೋಡಿರಿ.
ಈಗ ಇಲ್ಲಿ ಗುತ್ತಲ್ದವ್ರು ಬಂದಿದ್ರು ಸರ್.
ಹ್ಞೂ ರೀ, ಹ್ಞೂ ರೀ,
1.10 ಹೇಳಿದ್ದೆ ಅವ್ರಿಗೆ. ಅವ್ರಿಗೆ 80ಕ್ಕೆ 75ಕ್ಕೆ ಮುಗೀತು ರೀ.
ಹ್ಞೂ ರೀ. 1.10 ಹೇಳಿದ್ರಿ, 75,000ಕ್ಕೆ ಮುಗ್ದೈತಿ.
ಹಾಂ, ಹೆಚ್ಚು ಕಮ್ಮಿ ಕೊಡ್ತೀವಿ ಸರ್, ಹಂಗೇನಿಲ್ಲ ಆಕಳ.
ಓಕೆ ನೋಡಿರಿ ಸ್ನೇಹಿತರೆ, ಈಗ ನೋಡಿರಿ ಅಣ್ಣಾರು ಏನು ಹೇಳಿದ್ರಿ, ಈಗ 1,10,000 ಹೇಳೋ ವ್ಯಾಪಾರ ಹೇಳಿದ್ರಂತೆ, ಅದ್ರ ಮುಗ್ದಿದ್ದು ಎಷ್ಟಕ್ಕೆ 75,000ಕ್ಕೆ ಅಂತಂದು ಹೇಳ್ತಿದ್ದಾರೆ. ಸೊ ನೀವೇ ಇದ್ರಾಗ ಅರ್ಥ ಮಾಡ್ಕೊಳ್ರಿ, ಹಸು ಮಾತ್ರ ಭಾಳ ಚೆನ್ನಾಗದವು ಈ ಸತಿ ಇವ್ರ ಕಡೆಗೆ. ಸೊ ನೆಕ್ಸ್ಟ್ ಕೂಡ ಪ್ರತಿ ವಾರನೂ ಇದೇ ಥರ ಇಂಥ ಕ್ವಾಲಿಟಿ ಹಸುನೇ ತರ್ತೀರಿ ನೀವು?
ಹಾಂ, ಇದೇ ಇದು ಇದಕ್ಕಿಂತ ಬೇರೆ ಬೇರೆ ಕ್ವಾಲಿಟಿನೂ ತರ್ತೀವಿ ಸರ್.
ಹ್ಞೂ ರೀ, ಇದಕ್ಕಿಂತ ಇನ್ನೂ ಚೆನ್ನಾಗಿರೋ.
ಈಗ ರೈತರು ಯಾವುದು ಕೇಳ್ತಾರ ಅದು ತರ್ತೀವಿ ಸರ್ ನಾವು.
ಹ್ಞೂ ರೀ, ಇದಕ್ಕಿಂತ ಇನ್ನೂ ಚೆನ್ನಾಗಿರೋ ತರ್ತೀರಿ.
ರೈತರು ಹಾಂ, ಇನ್ನೂ ಚೆನ್ನಾಗಿರೋ ತರ್ತೀವಿ. ಇನ್ನೂ ಚೆನ್ನಾಗಿರೋ ತಂಬರ್ರಿ ಅಂದರೆ ಇನ್ನೂ ಚೆನ್ನಾಗಿರುತ್ತೆ ಅಂತ ತಂದು ಕೊಡ್ತೀವಿ ರೀ.
ಹ್ಞೂ ರೀ, ಹ್ಞೂ ರೀ. ಯಾಕಂದ್ರೆ ಇವು ಈ ಸತಿ ನೀವು ತಂದಿರಲ್ಲ ಹಸು ಎಲ್ಲವೂ ಕ್ವಾಲಿಟಿ ಒಳಗೆ ಭಾಳ ಚೆನ್ನಾಗದವ ರೀ, ಭಾಳ ಮಸ್ತ್ ಅದಾವು.
ಹ್ಞೂ ಹಾಂ, ಕ್ವಾಲಿಟಿ ಒಳಗೆ ತಂದೀವಿ ಸರ್.
ಓಕೆ.
ರೈತರು ಹೇಳಿದ್ರು ಸರ, ಇಂಥವು ತಂದು ಕೊಡ್ರಿ ಅಂತ, ಇಂಥವು ತಂದೀವಿ ಸರ್.
ಹ್ಞೂ ರೀ, ಹ್ಞೂ ರೀ,
ಅವ್ರು ಮತ್ತೆ ಬೇರೆ ಯಾವ್ದು ಹೇಳ್ತಾರೆ ಅವ್ರು ತಂದು ಕೊಡ್ತೀವಿ.
ಸರಿ ರೀ.
ಹ್ಞೂ
ಓಕೆ, ನಿಮ್ಮದು ಫೋನ್ ನಂಬರ್ ಹೇಳ್ರಿ ಅಣ್ಣ.
9731288051 ರೀ.
9731288051. ಓಕೆ, ನೋಡಿದ್ರಲ್ಲ ಸ್ನೇಹಿತರೆ ಎಲ್ಲ ಹಸುಗಳನ್ನು. ಸೊ ನೋಡ್ರಿ, ನೀವು ರೇಟಿಂದು ಕೂಡ ಏನು ಕೇಳ್ತಿರಲ್ಲ ನನಗೆ ರೇಟ್ ಹೆಂಗೆ ಏನು ಜಾಸ್ತಿ ಆಕತಿ ಹೆಂಗೆ ಆಕತಿ ಅಂತ. ಸೊ ಖುದ್ದು ಬಾಬಣ್ಣಾರೇ ಹೇಳಿದ್ರು. ಸೊ ಒಂದು ಉದಾಹರಣೆನೂ ಕೊಟ್ಟರು ನಿಮಗೆ, ಎಷ್ಟು ಹೇಳಿದ್ವಿ ಎಷ್ಟಕ್ಕಾತ್ ವ್ಯಾಪಾರ ಅಂತ. ಹಿಂಗಿರ್ತೈತಿ ಸ್ನೇಹಿತರೆ, ಅದು ಬರೀ ಒಂದು ಹೇಳುವಂಥ ರೇಟ್ ಮಾತ್ರ. ಬರ್ರಿ ನೋಡ್ರಿ, ಹಸುಗಳು ಕ್ವಾಲಿಟಿ ಒಳಗೆ ಮಾತ್ರ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಚೆನ್ನಾಗದವು. ಹೆಚ್ಚು ಕಮ್ಮಿ ಆಗ್ತತಿ, ಮಾತಾಡ್ರಿ, ತೊಗೊಂಡು ಹೋಗ್ರಿ ಹಸುಗಳನ್ನು ಸ್ನೇಹಿತರೆ. ಓಕೆ, ನಮ್ಮ ವಿಡಿಯೋನ ಮುಗ್ಸೋಣ ಸ್ನೇಹಿತರೆ ಇವತ್ತು. ಸೊ ಮುಂದಿನ ವಾರ ಮತ್ತೆ ಸಿಗೋಣ, ಮತ್ತೆ ನೆಕ್ಸ್ಟ್ ಟೈಮ್ ಕಂಚರಗಟ್ಟಿ ಒಳಗೆ ಹಸು ಬಂದಾಗ. ಓಕೆ.